ತಾಲೂಕಿನ ಮದನಹಳ್ಳಿ ಗ್ರಾಮದಲ್ಲಿ, ಅಂದರೆ ಮದನಹಳ್ಳಿ ಗ್ರಾಮ ನಮ್ಮ ಸ್ವಗ್ರಾಮ. ಇಲ್ಲಿ ಪುರಾತನವಾದಂಥ ಸೋಮೇಶ್ವರ ಪಾರ್ವತಿ ಸಮೇತ ಪಾರ್ವತಿ ಗಣಪತಿ ಸಮೇತ ಸೋಮೇಶ್ವರ ಸ್ವಾಮಿ ದೇವಾಲಯ ಇತ್ತು. ಅದು ಬಹಳಷ್ಟು ಶಿಥಿಲ ಆಗಿತ್ತು. ಆ ಶಿಥಿಲ ಆದಂಥ ಸಂದರ್ಭದಲ್ಲಿ ಗ್ರಾಮದಲ್ಲಿದ್ದಂಥ ಎಲ್ಲ ಹಿರಿಯರು, ವಿಶೇಷವಾಗಿ ಅವತ್ತಿದ್ದಂಥ ಹಿರಿಯರು ನಮ್ಮ ನಾಗರಾಜ ರೆಡ್ಡಿ ಅವರು ತಿಳ್ಕೊಬೇಕು ಇವತ್ತು, ಅವರು ಬಹಳ ಆಸಕ್ತಿ ವಹಿಸಿ, ಇಲ್ಲ ಈ ದೇವಸ್ಥಾನ ಬಹಳ ಶಿಥಿಲ ಆಗ್ಬಿಟ್ಟಿದೆ, ಇದನ್ನ ಜೀರ್ಣೋದ್ಧಾರ ಮಾಡಬೇಕು, ನೀವು ಜವಾಬ್ದಾರಿ ತೆಗೆದುಕೋಬೇಕು ಅಂತೇಳಿ ಊರಿನ ಎಲ್ಲ ಹಿರಿಯರನ್ನ, ಗ್ರಾಮಸ್ಥರನ್ನ, ಯುವಕರನ್ನ ಎಲ್ಲರನ್ನೂ ಸೇರಿಸಿ ಸುಮಾರು ಎರಡು ಮೂರು ಸಭೆಗಳು ಮಾಡಿದ್ವಿ. ಆ ಸಭೆಗಳು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಒಂದು ಟ್ರಸ್ಟ್ ಮಾಡೋಣ, ಆ ಟ್ರಸ್ಟ್ ಮೂಲಕ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಣ ಅಂತೇಳಿ ತೀರ್ಮಾನ ತೆಗೆದುಕೊಂಡ್ವಿ. ಅದರಂತೆ ಅವತ್ತು ಏನು ಹಿರಿಯರೆಲ್ಲ ಒಂದು ಒಂದು ಮಾಡಬೇಕು ಅಂತಕ್ಕಂಥ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು. ಅದರಂತೆ ಇವತ್ತು ಸುಮಾರು ಏಳು ವರ್ಷಗಳು, ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದು, ಇವತ್ತು ಜೀರ್ಣೋದ್ಧಾರ ಮಾಡಿ ಹೊಸದಾದ ಒಂದು ನವೀ ಒಂದು ಹೊಸದಾದ ಒಂದು ದೇವಾಲಯವನ್ನು ಕಟ್ಟಿ ಇದ್ರ ಜೊತೆಗೆ ಇವತ್ತು ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ ಮತ್ತು ಬಲಮುರಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ಇದರ ಜೊತೆಗೆ ಊರಿನ ಊರು ಬಾಗಿಲು ಅದು ಏನಿತ್ತು ಅದು ಬಹಳ ಹಳೆಯದಾದ ಕಿರಿದಾದ ಒಂದು ಊರು ಬಾಗಿಲಿತ್ತು. ಇವತ್ತು ಅದು ಹೆಬ್ಬಾಗಿಲಾಗಿದೆ, ಊರಿಗೆ ಒಂದು ಹೆಬ್ಬಾಗಿಲಾಗಿದೆ. ಇವತ್ತು ಇವೆಲ್ಲವೂ ಕೂಡ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಇವತ್ತು ಎಷ್ಟು ಅವರ ಇದನ್ನ ನಾವು ಯಾರು ಕೂಡ ಇವತ್ತು ಇಲ್ಲಿ ಹೇಳಕ್ಕಾಗೋದಿಲ್ಲ. ಆ ರೀತಿ ಕೆಲವರು ಎಲ್ಲ ರೀತಿಯಲ್ಲಿ ಹಗಲು ರಾತ್ರಿ ಇಲ್ಲಿದ್ದು ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಇವತ್ತು ಕೈ ಜೋಡಿಸಿದ್ರಿಂದ ಮತ್ತು ವಿಶೇಷವಾಗಿ ಬಹಳಷ್ಟು ಜನ ದಾನಿಗಳು ನಮ್ಮ ಗ್ರಾಮ ಬಿಟ್ಟು ಹೊರಗಡೆ ಕೂಡ ಬಹಳಷ್ಟು ಜನ ದಾನಿಗಳು ಇವತ್ತು ಜನಪ್ರತಿನಿಧಿಗಳಿರ್ಬೋದು, ಮತ್ತು ಮತ್ತೆ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಇರ್ಬೋದು, ಮತ್ತೆ ಬೇರೆ ಬೇರೆ ಜನ ಎಲ್ಲರೂ ಕೂಡ. ಮತ್ತು ಈ ಗ್ರಾಮಕ್ಕೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಸುಮಾರು ಏಳೆಂಟು ಹಳ್ಳಿ ಹಳ್ಳಿಗಳೇನಿದ್ದಾವೆ, ಕಲ್ಲೂರು, ಕೆಂದಾಟಿ, ಮೂರಂಡಹಳ್ಳಿ, ತಿಮ್ಮಾಪುರ, ವರ್ತನಹಳ್ಳಿ, ಗುಟ್ಟಹಳ್ಳಿ ಮತ್ತು ದೊಡ್ಡಗಾನಹಳ್ಳಿ, ಇನ್ನೂ ಕೂಡ ಹಲವಾರು ಗ್ರಾಮಗಳು ಈ ಗ್ರಾಮದ ದೇವ ದೇವಾಲಯಕ್ಕೆ ಸಂಬಂಧ ಪಡೆದೇ ಇರತಕ್ಕಂಥವ್ರು ಕೂಡ ನಮ್ಮ ಗ್ರಾಮಕ್ಕೆ ಏನು ಸಂಬಂಧಿಕರುಗಳಿದ್ರು, ನಮ್ಮ ಗ್ರಾಮದ ಜೊತೆಗೆ ಏನು ವಿಶ್ವಾಸ ಇತ್ತು, ಸ್ನೇಹಿತರುಗಳಿದ್ರು, ಇವರೆಲ್ಲರೂ ಕೂಡ ಇವತ್ತು ಕೈ ಜೋಡಿಸಿದ್ರಿಂದ ಒಂದು ಉತ್ತಮವಾದಂಥ ಒಂದು ದೇವಾಲಯವನ್ನ ಸೋ ಪಾರ್ವತಿ ಗಣಪತಿ ಸಮೇತ ಸೋಮೇಶ್ವರ ದೇವಾಲಯವನ್ನ ಕಟ್ಲಿಕ್ಕೆ ಸಾಧ್ಯ ಆಗಿದೆ. ಹಂಗಾಗಿ ಎಲ್ಲರನ್ನೂ ಕೂಡ ಇವತ್ತು ಸ್ಮರಿಸ್ತೇವೆ, ನೆನೆಸ್ತೇವೆ, ಅವರ ಸೇವೆಯನ್ನ ನಾವು ಇವತ್ತು ಸ್ಮರಿಸ್ತೇವೆ. ಅವರೆಲ್ಲರ ಸಹಕಾರದಿಂದ ಇವತ್ತು ಈ ದೇವಾಲಯ ಮಾಡೋದಕ್ಕೆ ಸಾಧ್ಯ ಆಯಿತು. ವಿಶೇಷವಾಗಿ ಈ ದೇವಾಲಯದ ಅರ್ಚಕರು ಹಿರಿಯರು ಸುಮಾರು ತೊಂಬತ್ತೆಂಟು ವರ್ಷಗಳು ಯಾರು ಕುಮಾರ್ ದೀಕ್ಷಿತರು ಅಂತ ಅವರು ಮತ್ತು ಅವರ ಇಡೀ ಕುಟುಂಬ ಮತ್ತು ಅವ್ರ ಜೊತೆಗೆ ಬಂದಂತ ಎಲ್ಲ ಆಗಮಿಕರು, ಏನು ಸುಮಾರು ಬೇರೆ ಬೇರೆ ಕಡೆಗಳಿಂದ ಸುಮಾರು ಹದಿನೈದು ಜನ ಆಗಮಿಕರು ಎಲ್ಲರೂ ಕೂಡ ಬಂದಿದ್ರು. ಮೂರು ದಿವಸಗಳ ಕಾಲ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಬಹಳ ಯಶಸ್ವಿಯಾಗಿ ಸುಸೂತ್ರವಾಗಿ ಯಾವುದೇ ವಿಘ್ನಗಳಿಲ್ಲದೆ ಯಾವುದೇ ತೊಂದರೆಗಳಾಗದೆ ಇವತ್ತು ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಂಗಾಗಿ ಯಾರ್ಯಾರು ನಮ್ಮ ಬೆನ್ನಿಗೆ ನಿಂತು ಕೆಲಸ ಮಾಡಿದ್ದಾರೆ ಹಿರಿಯರು, ಇನ್ನು ಕೆಲವರೆಲ್ಲ ನಾವು ಕಳ್ಕೊಂಡ್ವಿ. ನಾಗರಾಜ ರೆಡ್ಡಿ ಅವರಿಲ್ಲ, ಮತ್ತೆ ಶ್ರೀ ಶ್ರೀರಾಮ್ ರೆಡ್ಡಿ ಅವರಿಲ್ಲ, ರಾಜಾರೆಡ್ಡಿ ಅವರಿಲ್ಲ, ಸುಬ್ಬಾರೆಡ್ಡಿ ಅವರಿಲ್ಲ, ಹನುಮಂತರಾಯಣ್ಣವರಿಲ್ಲ, ಜೈರಾಮ್ ರೆಡ್ಡಿ ಇಲ್ಲ. ಪಾಪ ಅವರೆಲ್ಲ ಈ ದೇವಾಲಯ ಕಟ್ಟಬೇಕು ಕಟ್ಟಬೇಕು ಕಟ್ಟಬೇಕು, ಇದನ್ನ ಜೀರ್ಣೋದ್ಧಾರ ಮಾಡಬೇಕು, ಹೊಸ ದೇವಸ್ಥಾನ ಆಗ್ಬೇಕು ನಮ್ಮೂರಿಗೆ ಅಂತೇಳಿ ಪಾಪ ಆಸೆ ಪಟ್ಟಂತವ್ರು. ಇವತ್ತು ಅವರೆಲ್ಲರೂ ಇಲ್ಲ. ಆದ್ರೂ ಕೂಡ ಅವ್ರು ಇವತ್ತು ಇಲ್ಲದೇ ಇದ್ರು ಕೂಡ, ಅವ್ರು ದೈಹಿಕವಾಗಿ ಇಲ್ಲದೆ ಇರ್ಬೋದು, ಬಟ್ ಅವ್ರು ಇವತ್ತು ನಮ್ಮ ಜೊತೆಗೆ ಮಾನಸಿಕವಾಗಿ ಎಲ್ಲ ಅವರೆಲ್ಲ ನಮ್ಮ ಜೊತೆಗಿದ್ದಾರೆ. ಹಂಗಾಗಿ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಯ್ತು. ಅವರೆಲ್ಲರನ್ನೂ ಕೂಡ ಇವತ್ತು ಸ್ಮರಿಸ್ತೇವೆ ಮತ್ತು ಏನು ಆಗಮಿಕರು ಬಂದಿದ್ರು ಅವರನ್ನು ಕೂಡ ಸ್ಮರಿಸ್ತೇವೆ. ಮತ್ತು ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ಬಂದಂತ ಎಲ್ಲ ಭಕ್ತಾದಿಗಳು, ಅದು ಜನಪ್ರತಿನಿಧಿಗಳಿರ್ಬೋದು, ಶಾಸಕರಿರ್ಬೋದು, ಸಂಸತ್ ಸದಸ್ಯರಿರ್ಬೋದು, ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಿರ್ಬೋದು, ಮತ್ತು ಪ್ರಮುಖರು ಬಹಳಷ್ಟು ಜನ ಹಿರಿಯರು, ವಕೀಲರುಗಳು, ಡಾಕ್ಟರ್ಸು ಎಲ್ಲರೂ ಕೂಡ ಬಂದಿದ್ರು. ಹಂಗಾಗಿ ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ತಾ ಈ ಒಂದು ದೇವಾಲಯ ಜೀರ್ಣೋದ್ಧಾರ ಕಮಿಟಿಗೆ ಸಹಕರಿಸಿದ ಎಲ್ರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ವೈಯಕ್ತಿಕವಾಗಿ ಇದ್ರಲ್ಲಿ ವೈಯಕ್ತಿಕ ಇಲ್ಲೇ ಇಲ್ಲ, ಗ್ರಾಮ ಅಷ್ಟೇ. ನಾವು ಇವತ್ತು ಮಾಡಿರ್ತಕ್ಕಂಥ ದೇವಸ್ಥಾನ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಬೇಕು, ನಮ್ಮ ಗ್ರಾಮದ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಬೇಕು. ಜಾತಿ, ವರ್ಗ, ಧರ್ಮ ಏನೂ ಇಲ್ಲ, ಇವತ್ತು ಎಲ್ಲರಿಗೂ ಒಳ್ಳೇದಾಗ್ಬೇಕು. ವಿಶೇಷವಾಗಿ ಈ ನಮ್ಮ ಗ್ರಾಮದಲ್ಲಿ ವ್ಯವಸಾಯವನ್ನ ಅವಲಂಬಿತರಾಗಿರ್ತಕ್ಕಂಥವ್ರು ನಾವೆಲ್ಲ ರೈತರು, ರೈತರಿಗೆ ಒಳ್ಳೇದಾಗ್ಬೇಕು, ಒಳ್ಳೆ ಮಳೆ ಬೆಳೆ ಆಗ್ಬೇಕು, ಇಷ್ಟೇ ನಮ್ದು, ಬೇರೆ ಏನು ವೈಯಕ್ತಿಕವಾಗಿಲ್ಲ ಅಷ್ಟೇ.